ಹಾಡುಹಗಲೇ ಕೃಷಿಕನ ಮೇಲೆ ಕಾಡು ಹಂದಿ ದಾಳಿ ನಡೆಸಿ ಗಂಭೀರವಾಗಿ ಗಾಯಗೊಂಡ ಕೃಷಿಕ ಆಸ್ಪತ್ರೆಗೆ ದಾಖಲಾಗಿರುವಂತಹ ಘಟನೆ ಕಡಬ ತಾಲೂಕಿನ ಸವಣೂರಿನ ಅಗರಿ ಎಂಬಲ್ಲಿ ನಡೆದಿದೆ. ರತ್ನಾಕರ ಪೂಜಾರಿ ಗಂಭೀರವಾಗಿ ಗಾಯಗೊಂಡ ಕೃಷಿಕರಾಗಿದ್ದಾರೆ. ತನ್ನ ಕೃಷಿ ತೋಟಕ್ಕೆ ನೀರು ಬಿಡಲು ಹೋದ ಸಂದರ್ಭದಲ್ಲಿ ಕಾಡು ಹಂದಿ ದಾಳಿ ಮಾಡಿದೆ. ರತ್ನಾಕರ ಪೂಜಾರಿಯವರ ಕೈ ಮತ್ತು ಕಾಲನ್ನ ಜಗಿದು ಗಾಯಗೊಳಿಸಿದೆ. ದಾಳಿಯನ್ನು ಕಂಡು ಪೂಜಾರಿಯವರ ದನಗಳು ಬೊಬ್ಬೆ ಹೊಡೆದಿವೆ. ದನಗಳ ಬೊಬ್ಬೆಗೆ ಕೃಷಿಕನನ್ನ ಅರ್ಧಕ್ಕೆ ಬಿಟ್ಟು ಹಂದಿಗಳು ಓಡಿವೆ. ಹಂದಿ ದಾಳಿಗೆ ಪೊಲೀಸ್ ಇಲಾಖೆಯೇ ಕಾರಣ ಎನ್ನುವಂತಹ ಆರೋಪ ಗ್ರಾಮಸ್ಥರಿಂದ ಕೇಳಿ ಬರ್ತಾ ಇದೆ. ಪೊಲೀಸ್ ಇಲಾಖೆಯ ಮೇಲೆ ರೈತ ಸಂಘದವರು ಆರೋಪವನ್ನು ಹೊರಿಸ್ತಾ ಇದ್ದಾರೆ. ಚುನಾವಣೆಯ ಹಿನ್ನೆಲೆಯಲ್ಲಿ ರತ್ನಾಕರ ಪೂಜಾರಿಯವರ ಕೋವಿಯನ್ನು ಪೊಲೀಸ್ ಠಾಣೆಯಲ್ಲಿ ಠೇವಣಿ ಇಡುವಂತೆ ಒತ್ತಾಯಿಸಲಾಗಿತ್ತು. ಇದರಿಂದ ಕಾಡು ಪ್ರಾಣಿಗಳ ಹಾವಳಿ ಇದ್ರೂ ಕೂಡ ಕೋವಿ ಠೇವಣಿ ಇರಿಸಿದ್ದ ರತ್ನಾಕರ ಪೂಜಾರಿಯವರು ಇದೀಗ ಅಪಾಯಕ್ಕೆ ಸಿಲುಕಿದಂತಾಗಿದೆ. ಕೋವಿ ಕೃಷಿಕನ ಬಳಿ ಇರ್ತಾ ಇದ್ರೆ ಈ ರೀತಿಯ ಅವಘಡ ನಡೀತಾ ಇರಲಿಲ್ಲ. ಘಟನೆ ನಡೆದ ತಕ್ಷಣ ಜಿಲ್ಲಾಧಿಕಾರಿಗೆ ಮಾಹಿತಿಯನ್ನು ನೀಡಲಾಗಿದೆ. ಕೋವಿ ಠೇವಣಿ ಇಟ್ಟ ಪರಿಣಾಮ ಹಂದಿ ದಾಳಿಯಾಗಿದೆ ಎನ್ನುವಂತಹ ಮಾಹಿತಿ ಸಿಕ್ಕಿದೆ. ಕೋವಿ ಠೇವಣಿ ಇಡುವ ಕಾನೂನಿನಿಂದ ಕಾಡು ಪ್ರಾಣಿಗಳ ಸಮಸ್ಯೆ ಎದುರಿಸುವ ಕೃಷಿಕರನ್ನ ಮುಕ್ತ ಮಾಡಬೇಕು ಎಂದು ಈಗಾಗಲೇ ಕೃಷಿಕರು ಕೂಡ ಮನವಿಯನ್ನ ಮಾಡಿದ್ದಾರೆ. ಆದರೂ ಕೂಡ ಈ ಬಗ್ಗೆ ಯಾವುದೇ ರೀತಿಯ ತೀರ್ಮಾನವನ್ನ ಚುನಾವಣಾ ಆಯೋಗ ಕೈಗೊಳ್ಳಿಲ್ಲ. ಹಂದಿ ದಾಳಿಗೊಳಗಾದ ಕೃಷಿಕನ ಎಲ್ಲಾ ಖರ್ಚು ವೆಚ್ಚಗಳನ್ನ ಸರ್ಕಾರವೇ ಭರಿಸಬೇಕು. ಕೋವಿ ಠೇವಣಿಯಿಂದ ಕೃಷಿಕನನ್ನ ಹೊರಗಿಡಬೇಕು. ಇಲ್ಲದೆ ಹೋದಲ್ಲಿ ಕಾಡು ಪ್ರಾಣಿಗಳು ಕೃಷಿ ತೋಟಕ್ಕೆ ಬಂದಾಗ ಪೊಲೀಸರಿಗೆ ಕರೆ ಮಾಡಲು ಕೃಷಿಕರು ಇದೀಗ ನಿರ್ಧರಿಸಿದ್ದಾರೆ. 112 ತುರ್ತು ಕರೆಗೆ ಕರೆ ಮಾಡಿ ದೂರನ್ನ ನೀಡಿದ್ದಾರೆ. ಪೊಲೀಸರೇ ಬಂದು ಮಂಗ, ಹಂದಿ, ಆನೆಗಳನ್ನ ಓಡಿಸಬೇಕು ಅನ್ನುವಂತಹ ಮಾತು ಇದೀಗ ಕೃಷಿಕರಿಂದ ಕೇಳಿ ಬರ್ತಾ ಇದೆ. ದಕ್ಷಿಣ ಕನ್ನಡದಲ್ಲಿ ತೀವ್ರಗೊಂಡಂತಹ ಕೋವಿ ಠೇವಣಿ ವಿವಾದಕ್ಕೆ ಕೃಷಿಕರಂತೂ ಖಡಕ್ಕಾಗಿ ಎಚ್ಚರಿಕೆಯನ್ನು ನೀಡಿದ್ದಾರೆ. ಚುನಾವಣೆಯ ಜವಾಬ್ದಾರಿ ನಿರ್ವಹಿಸುತ್ತಿರುವ ಅಧಿಕಾರಿಗಳಿಗೆ ಇದೀಗ ಕೃಷಿಕರ ಕೋವಿ ಠೇವಣಿ ತಲೆನೋವಾಗಿದೆ.
ಹಾ, ಏನಾಯ್ತು? ಎಷ್ಟು ಗಂಟೆಗೆ?
ಅದು ನೀರು ಬರುವುದಿಲ್ಲ ಅಂತೇಳಿ ಪಂಪಿಯಲ್ಲಿ ಬಿಡಲಿಕ್ಕೆ ಹೋದೆ.
ಹ್ಮ್.
ಒಂದು ಕಾಡು ಕಂಡೆ, ನೀರು ಬಂತು, ಪಂಪು ನಿಂತು.
ಹ್ಮ್.
ಮತ್ತೆ ವಾಪಸ್ ಹೋದೆ. ಹೋಗುವ ಎದುರಿನ ಬಂದು ಅಟ್ಯಾಕ್ ಮಾಡಿತು ದೊಡ್ಡ ಹಂದಿ.
ಹ್ಮ್. ಏನೆಲ್ಲ ಮಾಡಿದ್ದು ನಿಮ್ಮ ಮೇಲೆ?
ನಮಗೆ ಗುದ್ದಿದ್ದೆ.
ಹ್ಮ್.
ಗುದ್ದುವಾಗ ಬೂರು ಇತ್ತು, ಬೂರು ಅಂದರೆ ಮರದ ಬೂರು.
ಮರ.
ಅದರಲ್ಲಿ ಒಂದು ಈ ಕೈ ಇತ್ತು, ಇದು ಪ್ಯಾಚೆ ಆಯಿತು.
ಹ್ಮ್.
ಈ ಕೈಯಲ್ಲಿ ನೇತಾಡಿದೆ ನಾನು. ನೇತಾಡಿ ಬೊಬ್ಬೆ ಹೊಡಿತಾ ಇದ್ದೆ. ನನ್ನ ದನಗಳು ಎರಡು ಇದ್ದವು ಅಲ್ಲಿ. ಅದು ಓಡಿ ಬಂದವು ಬೊಬ್ಬೆ ಹೊಡಿತಾ ನನ್ನ ಹತ್ತಿರ. ಅದು ಬೊಬ್ಬೆ ಹೊಡೆಯುವಾಗ ಇದು ಸ್ವಲ್ಪ ದೂರ ನಿಂತು ಹಂದಿ. ನಂತರ ಅದು ಆ ಕಡೆ ಹೋಗುವಾಗ ಬಂದ ವಾಪಸ್ ನನ್ನ ಬಟ್ಟೆಯನ್ನು ಕಚ್ಚಿ ಎಳೀತು ಅದು ಹಂದಿ.
ಹ್ಮ್.
ನಾನು ಅಲ್ಲೇ ಮೇಲ್ಕಡೆ ನಿಂತ್ಕೊಂಡು ಅಲ್ಲೇ ಮಲಗಿದಾಗೆ ಆಯಿತು. ಮತ್ತೆ ಗೊತ್ತಿಲ್ಲ, ಮತ್ತೆ ಯಾರು ತಗೊಂಡು ಹೋದ್ರು.
ಕಾಲೆಲ್ಲ ಕಚ್ಚಿದ?
ಕಚ್ಚಿದ್ದದು, ಇದು ಕೈ ಕಚ್ಚಿದ್ದು, ಅದು ಆ ಕಡೆಯಿಂದ ಬಂದು ಈ ಕಡೆಯಿಂದ ಬಂದು ಕಚ್ಚಿದ್ದೆ. ಮತ್ತು ಇಲ್ಲಿ ಮತ್ತು ಸೊಂಟಕ್ಕೆ ಪೆಟ್ಟುಂಟು, ತುದಿಯಲ್ಲಿ ದೂಡಿತ್ತು ಅದು.
ದನಗಳ ಬಂದ ನಂತರ ಓಡಿದ್ದದು.
ಸ್ವಲ್ಪ ಕೆಳಗಡೆ ಹೋಯ್ತಾ ಇಷ್ಟೇ.
ಹ್ಮ್.
ಅದು ಬೊಬ್ಬೆ ಹಿಡಿಯಿತು, ಭಯ ಭಯ ಭಯ. ಅದು ನಮ್ಮ ಮನೆಯವರೆಲ್ಲ ಓಡಿ ಬಂದರು. ಓಡಿ ಬರುವಾಗ ಈಗ ಬರಬೇಡಿ, ಹಂದಿ ಅದು, ನಿಮಗೆ ಆಯಿತು ಅಂತ ಹೇಳಿದರು.
ಸರ್, ಏನಾದ್ರು ಏಟನಾರು ಆಗಿತ್ತು ಅದಕ್ಕೆ?
ಅದಕ್ಕೆ ಏಟಾಗ್ಲಿಕ್ಕಿಲ್ಲ.
ಹಂದಿಗೇನು?
ಏಟು ಯಾರು ಹೊಡಿತಾರೆ ಈಗ? ಕೋವಿ ಇಲ್ಲಲ್ಲ, ಕೋವಿ ಎಲ್ಲ ಪೊಲೀಸ್ ಸ್ಟೇಷನಲ್ಲಿ ತಗೊಂಡೋಗಿ ಇಟ್ಟಿದ್ದಾರೆ ಅವರು.
ಹ್ಮ್.
ಕೋವಿ ಬಳಕೆದಾರರ ಸಂಘ ಅನ್ನೊಂದು ರೂಪಿಸಿಕೊಂಡಿದೆ. ಇದರ ಮುಖಾಂತರ ನಾವು ಇನ್ನು ಮುಂದಕ್ಕೆ ನಾಳೆಯಿಂದಲೇ ಶುರು 1102ಗೆ ನಾವು ಫೋನ್ ಮುಖಾಂತರ ನಮ್ಮ ಕೃಷಿಯನ್ನು ಹಾಳು ಮಾಡುವಂಥ ಯಾವುದೇ ಪ್ರಾಣಿಗಳಿರುವಾಗ ಆಗ ಸ್ಟೇಷನ್ಗೆ ನಾವು ಇದನ್ನು 1102ಗೆ ಫೋನ್ ಮಾಡಿ ಹೇಳ್ತೇವೆ. ಅದನ್ನು ಕೂಡಲೇ ಪೊಲೀಸರು ಬಂದು ನಮಗೆ ರಕ್ಷಣೆ ಕೊಡುವಂಥ ಕೆಲಸವನ್ನು ಅವರು ಮಾಡಬೇಕು. ಇಲ್ಲದಿದ್ದರೆ ನಾವು ಮುಂದಕ್ಕೆ ಏನೇನು ಚಳವಳಿ ಮಾಡಬೇಕು, ಆ ಚಳವಳಿಯ ಮುಖಾಂತರ ಜಿಲ್ಲೆಯಾದ್ಯಂತ ಎಲ್ಲವನ್ನು ಶುರು ಮಾಡಿ ಈ ಜಿಲ್ಲೆಯಾದ್ಯಂತ ನಾವು ಈ ಹೋರಾಟ ಅನ್ಯಾಗ್ತಾ ಇದ್ದೇವೆ. ಈಗ ನೋಡಿ, ನಾವು ಮೊನ್ನೆಯಿಂದ ನಾವು ಸಾಧಾರಣ 15-20 ದಿವಸದಿಂದ ಜಿಲ್ಲಾಡಳಿತಕ್ಕೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಆ ಬಗ್ಗೆ ಪ್ರೆಸ್ ಮೀಟ್ಗಳನ್ನು ಮಾಡಿದ್ದೇವೆ, ಸರ್ಕಾರಕ್ಕೆ ಈ ಬಗ್ಗೆ ಮನವಿ ಮಾಡಿದ್ದೇವೆ. ಎಲ್ಲವೂ ಮಾಡಿ ಈಗ ಏನು ಪರವಾನಗಿ ಇರುವಂತ ಕೋವಿ ಇದೆ, ಅದನ್ನು ಅವರಲ್ಲೇ ನೀವು ಸ್ಟೇಷನ್ ಅಲ್ಲಿ ಠೇವಣಿ ಇಡಬಾರದು, ಅವರ ಕೈಯಲ್ಲಿರಬೇಕು. ನಮಗೆ ಚುನಾವಣೆ ಬರ್ತಾರೆ, ಏನು ಕ್ರಿಮಿನಲ್ಗಳಲ್ಲ, ದರೋಡೆಕೋರರಲ್ಲ, ರೈತರು ಒಂದು ಸ್ವಾತ್ವಿಕ ಜೀವಿಗಳು ನಾವು, ನಮಗೆ ಇದು ರಕ್ಷಣೆ. ಈಗ ನೋಡಿ, ಪುತ್ತೂರಿನ ಸವಣೂರಿನ ಭಾಗದಲ್ಲಿ ಈಗ ಅಗರಿ ರತ್ನಾಕರ ಸುವರ್ಣರಿಗೆ ನೋಡಿ, ಈಗ ಕಾಡು ಹಂದಿ ದಾಳಿ, ಅದು ಮಧ್ಯಾಹ್ನ ನಟ ನಟ ಮಧ್ಯಾಹ್ನ ಆದದ್ದು. ಇಂಥ ಘಟನೆಗಳು ಆಗ್ತದೆ ಅಂತ ನಾವು ಶುರುವಿಗೆ ಹೇಳಿ ಅಷ್ಟು ಹೇಳಿದ್ರು ಇವರಿಗೆ ಎಚ್ಚರಿಕೆ ಆಗ್ಲಿಲ್ಲ ಅಂದರೆ ಇವರು ಎಂತ ಜಿಲ್ಲಾಡಳಿತಕ್ಕೆ ಇವರು ನಾಲಾಯಕು ಅಂತ ಹೇಳ್ತಾರೆ. ಅದರ ಜೊತೆ ನಾವು ಏನು ನಿನ್ನೆ ರಾತ್ರಿ ನನಗೆ ಗೊತ್ತಾಗಿದ ಕೂಡಲೇ ನಾನು ಫೋನು DC ಅವರಿಗೆ ಮಾತಾಡ್ಲಿಕ್ಕೆ ಅಂತ ಫೋನ್ ಮಾಡಿದಾಗ ಅವರ ಫೋನನ್ನು ಒಬ್ಬ ಅವರ PA ಅಂತೆ, ಅವನ ಹೆಸರು ಗೊತ್ತಿಲ್ಲ, DC ಆಗಿ ಮಾತನಾಡಿ ಎಲ್ಲವನ್ನೂ ನನ್ನಿಂದ ಪಡೆದು ಆಮೇಲೆ ಹೇಳ್ತಾನೆ ನಾನು DCಯ PA ಅಂತ. ಅವನಿಗೆ ಮೊದಲು ಬೊಗಳಿಕೆ ಅನ್ನೋದು ಸಂಕಟ ಆಗ್ತಿತ್ತು, ನಾನು DCಯ PA ಅಂತ ಹೇಳ್ತಿದ್ರೆ ಏನಾಗ್ತಿತ್ತು. ಈ ರೀತಿಯ ದಾರಿ ತಪ್ಪಿಸುವಂತ ಕೆಲಸವನ್ನು ಜಿಲ್ಲಾ DC ಅವರೇ ಮಾಡಿಸುವುದಾ ಅಲ್ಲ ಅವನೇ ಮಾಡಿಸಿದ, ಇದಕ್ಕೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅವನಿಗೆ. ಯಾಕೆಂದ್ರೆ ಇದು ಈಗ ನಾನೊಬ್ಬ ರೈತ ಸಂಘದ ಜಿಲ್ಲಾಧ್ಯಕ್ಷನಾಗಿ ಫೋನ್ ಮಾಡಿ ಇದನ್ನು ಈ ರೀತಿ ಅವನು ನಾಟಕ ಮಾಡಿದ್ದಾನೆ, ಅದು ಸಾಮಾನ್ಯ ಜನರ ಪಾಡೇನು ಅಂತ ಇದರಲ್ಲಿ ನಾವು ಪ್ರಶ್ನೆ ಮಾಡುವಂತಹದ್ದು. ಒಬ್ಬ DCಯ ಫೋನನ್ನು ಹೈಜಾಕ್ ಮಾಡುವಂತ ಕೆಲಸ ಒಬ್ಬ PA ಮಾಡ್ತಾನೆ, ಆದ್ರೆ ಇವರಿಗೆ ಯಾರು ರಕ್ಷಣೆ ಕೊಡುವುದಿಲ್ಲ. ಈಗ ರತ್ನಾಕರ ಸುವರ್ಣರು ಇಲ್ಲಿ ದೊಡ್ಡ ರೀತಿಯಲ್ಲಿ ಗಾಯ ಆಗಿದ್ದಾರೆ, ಅವರು ICಯಲ್ಲಿದ್ದಾರೆ, ಎಲ್ಲ ಆಗಿದೆ. ಆದ್ರೆ ಈ ರಕ್ಷಣೆ ಇವನು ಹೇಳ್ತೇನಂತ ಹೇಳಿ ಹೇಳಲಿಲ್ಲ. ಪೊಲೀಸ್ ಇದು DC control ರೂಮಿಗೆ ಫೋನ್ ಮಾಡಿ ಹೇಳಿದ್ದೇನೆ, DC ಅವರಿಗೆ ತಿಳಿಸಿದೆ. ಆದ್ರೆ DC ಅವರ ಸ್ಪಂದನೆ ಇಲ್ಲ ಅಂತ ಹೇಳಿದ್ರೆ ಈ ಜಿಲ್ಲೆಯ ಜವಾಬ್ದಾರಿ ಯಾರ ಕೈಯಲ್ಲಿರುವುದು? ಇದನ್ನು ನಾವು ಪ್ರಶ್ನಿಸಬೇಕಾಗುತ್ತೆ. ಹಾಗಾಗಿ ನಾಳೆಯಿಂದ ಎಲ್ಲಾ ರೈತರು ನಮಗೆ ಏನು ನಮ್ಮ ಕೃಷಿಗೆ ಮಂಗಗಳ ಅದು ಆನೆಗಳ ಅಥವಾ ಕಾಡು ಪ್ರಾಣಿ ಯಾವುದು, ಹಂದಿ, ನವಿಲ, ಯಾವುದು ಯಾವುದು ನಮ್ಮ ಜಾಗಕ್ಕೆ, ನಮ್ಮ ಹತ್ತಿರದ ಜಾಗಕ್ಕೆ ಬಂದು ನಾವು 1102ಗೆ ಫೋನ್ ಮಾಡಿ ತಿಳಿಸ್ತೇವೆ.
112ಗೆ, 112ಗೆ.
112.
ಎಲ್ಲ ರೈತರು ಎಲ್ಲ ಕಡೆ ನಮ್ಮ ಜಿಲ್ಲೆಯಾದ್ಯಂತ ಶುರು ಆಗ್ತದೆ.